ಕೋಲ್ಡ್
ಅವು ಪಿಂಗ ನಾವು ದೆಕ್ಕುಜ
ಜನ ಸರಿಜ್ಜಿ.
ಅಂದ್ ಆ ಟೈಪ್ ಬತ್ತೆ
ಹಾಂ,
ಬಂಜಿ ಬಂಜಿ ಒಂಚೂರು
ಇದು ಇಮಲ್ದೆ ಇದ್ದು.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlog. Shobha ಒಂದು ವಾತಾವರಣದಿಂದ ಸ್ವಲ್ಪ ಇದ್ದ ಮುಖ ತುಂಬ ಕಪ್ಪಾಗಿದೆ. ಎಂಕಲ ಇನ್ನೊಂಜಿ ಶೂಟು ಬೈದ ದಸ್ಕತ್ ಮೂವಿ ಎಲ್ಲಂಜಿ ರಿಲೀಸ್ ಡಿಸೆಂಬರ್ ಪದಿಮೂಜಕ್ಕೆ ಆಯ್ತು. ಒಂಜಿ ಕಂಟೆಂಟ್ ಮಲ್ಪಾರು. ಎಸ್, ನಮ್ಮ ಅಪ್ಪು ಶೆಟ್ಟಿ ಉಲ್ಲೇರ್.
ನಮಸ್ತೆ.
ಹಾಯ್, ಇದು ನಮ್ಮ ಕೊರ್ದಾಟದ ಮೈನ್ ಉಲ್ಲೇರ್ ಎರಡು ಜನ.
ಅಂಚಿನ ಪೂರ ಕಟ್ಟದ ಮನೆ.
ಎಸ್, ಅಲ್ಲ ಅಲ್ಲ, ಜೋಗಿ ಕೋರಿ ಹೊತ್ತಂದಿ. ಎಸ್, ಹ್ಞೂ, ಒಳ್ಳೆ ಒಳ್ಳೆ.
ತಾಯಿ ಅಪ್ಪ ಅಪ್ಪು ಗಿಟ ಉಂದಾಡತ ಟಚಪ್ ಆಡತ.
ಏ, ನಮ್ಮ ಕ್ಯಾಮರಾ ಏನು ಉಲ್ಲೇರ್?
ಅಮ್ಮ ತೂಪೇರಿಗೆ.
ಹೇರ್ದು ಪೇರಿ ಅಲ್ಲ, ಅಮ್ಮ ತೂಪೇರು ಮೇ ದೂರ ಯಾಕು? ಆ ದೂರ ಬಿದರ್ತೀನಿ ಅಂಚ ಹೊತ್ತುಂದೆ ಈ ಕೋರ್ದಾಟಾಗೆ. ಓ ಹಾಂ, ಅಲ್ಲ, ಆರು ಬಂತಿನ ಬೀಸ್ ಬೇ.
ಎಡ್ಡೆ ಫ್ಯೂಚರ್ ಉಂಟದ ಕಟ್ಟಡ. ಒಂದೆರಡು ನಿಮಿಷ.
ಕಟ್ಟಾಡು ಅಭ್ಯಾಸ ರಂಜಿತ ಪ್ರತಿಭಾನ್ವಿತ ಕಲಾವಿದೆ ಐಕ್ಲ ನೆಕ್ಲ ಕಟ್ಟರಾಜ. ಎಂಕ್ಲೆಗ್ ಇನ್ನಿತ್ತ ಕಾಸ್ತ ವೇಷ ಮಲ್ತು ಅಂಚಿತಿನ ಬೇರು ನಮ್ಮ ಅವ ಎಕಡೆ ಅವಳು ಕಾಸ್ಟ್ಯೂಮ್ ದೊಲ್ಕೆ ಎನ್ಯ ಈರ ಪುದ ರುದ್ರನಕ್ಕೆ ಅಲ್ಲೇ ಸೌಜ್ ಎಕಡೆ ಕಾಸ್ಟ್ಯೂಮ್ ದೊಲ್ಕೆ ಏನು ಪೊಣ್ಣು ನೋಡ್ತಿ ಈರ್ನ ಪುದ ರುದ್ರನಕ್ಕೆ.
ಮರ್ಲಿ.
ಓಕೆ, ಕಡೆ ಕೇನ್ ಹತ್ತು ಚೇತ್ ಕೇಂಜಾರ ಸುಳ್ಳು ಅನ್ವಿಲ್ಲ ಕೇಂಜ ರುದ್ರೇನ.
ರುದ್ರ.
ಹಾಂ,
ನೀರ್ ನೀರ್ ರಟ್ಟಣೆ ಚೂರು ಅರ್ಜೆಂಟ್ ಮಾಡ್ತೇನೆ.
ಏ ಮೇ ಮೇರೆ.
ಒಂದು ಆಯನ ಮ್ಯೂಟ್ ಮಲ್ಪಲಿ.
ಹೌದು, ಕಟ್ ಮಾಡು. ಅವು ಪಾಡು ಮಾರ ಅಮ್ಮ ದುಪ್ಪೇರಣ್ಣ.
ಏ ಮೇರ್ ಮೂನುಲ್ಲೇರು ಅಮ್ಮ ತೂಪುನಾರು.
ರಟ್ಟಣಗ ಮೆಲ್ಲ
ರಟ್ಟು ಅದ ಅಪ್ಪು ರಟ್ಟವರ.
ಎಂತ ಅಂಚಿಜ್ಜೈತಿ ಏನು ಮಕ್ಕಳು ಇದ್ದಾರೆ ಮಕ್ಕಳು ದಾಗಿಂಚ ನಿಕ್ಲ ಬಾಜು.
ಅಂಜಾನ ಬಾಜಿ ನೀರು
ಬಾಜಿಲ್.
ಅರ್ರೆ ಬಂಗಾರು ಬಂಗಾರು.
ನಿನ್ನ ಬಾಲೆ ಅಲ್ಲ ಆಯ್ಕದೆ ಅಡಿಗೆ ಕೋಲ್ಡ್ ಆರೆ
ಅವು ಪಿಂಗ ನಾವು ದೆಕ್ಕುಜ.
ಏನು ಒಂದು ಹೊಲ್ತು ನಿಕ್.
ನಿಜ ಕಟ್ಟ ಉಂಟು.
ದೇ ಕೋರ್ದಾಟದ ಮೈನ್ ಪಿದಾಡಿಯರ್ ಒಂಜಿ ಆನ್ ಎಂಕಲ್ನ ಪ್ಯಾಕಪ್ ಆನ್ ಕೋರ್ದಾಟದ ಒಂಜಿ ಕೈ ಕುಲ್ತುಲೆ.
ನನ್ನ ನೆಕ್ಸ್ಟ್ ವಿಡಿಯೋ.
ಒಬ್ಬ ಅವ್ರು ಬಲ್ಲೆ ಇಡುವ ಇದ್ದೀನಿ ನಾನಿ ಬರ್ಪಾ.
ಏ ಬಲ್ಲೆ ಮಾರ್ರೆ. ಬಾಯ್ ಬಾಯ್.
ಈರ್ನ ಸಹಕಾರ ಇಂಚೆ ನಿಪ್ಪಾಡು ಎಂಕಲ ಮಿತ್ತು ನನಾತು ಎಡ್ಡೆ ಕೋರ್ದಾಟ ಪೂರ ಪೋದು. ದನಿ ಬರ್ಪ ಚುರಿಂಜೋಳಿ ಇರಣಿ ಪಾತೆರಂಡು. ಓಕೆ, ಹಾಯ್ ಬರ್ಲಿ. ಎಂಕಲ ಇನಿ ಎಂಕಲಂಜಿ ಶೂಟಿಂಗ್ ಮೈನ್ ಒಂಜಿ ಎಡ್ಡೆ ಗೆಸ್ಟ್ ತಿಕ್ದೇರು ಪಲ್ಲೆ ಒಂಜಿ ಎಂಚಾನ್
ಅನ್ನ ಸುಪಾರಿ ಪೊರ್ಲಾಂಡ್ ಇಂಕ ಆ ಜನ ಒಂಜಿ ಕಾಸು ಕಟ್ಟು ಮಾರ ಅಚ್ಪಡು ಕಟ್ಟದ ಮಾರ ಕಾಸೇ ಕೊಡ್ತುಜ್ಜಿ.
ಉಂದ ಉಂದೇನಂಜಿ ತುಲೆ.
ಕೊರ್ಪೆ ಕೊರ್ಪೆ ಅವರು ಅವು ಪಂಡ
ಹಾಂ,
ಕಾಸು ಕಟ್ಟದ ಕಾಸು ಜೊಂಡೆ
ಇಜ್ಜಿ. ಇರ ನಂಬರ್ ಕೊರ್ರೆ, ಪೇ ಮಲ್ಪ ಪೇ ಮಲ್ಪ.
ಅವ ಪೇ ಆಪುಜಿ.
ನಂಬರ್ ಬರ್ಪ
ಹಾಂ,
ಹಾಂ, ನಂಬರ್ ನೈಟ್ ಮೆಸೇಜ್ ಮಲ್ಪೆ ಆಯ್ತು.
ಬೈಯರ್ ಬೇರೆ ಕೊರತೆ.
ಓಕೆ.
ಬಯ್ಯಡ್ ನವದೀಪ ನವದೀಪ.
ಇಂದೇ ಕಾಯ್ ಜನ ಸರಿಜ್ಜಿ.
ಅಲ್ಲ ತೂಂಟು
ಅಂಚ ಆಟ ಬತ್ತೆ.
ಹಾಂ,
ತೂನು ಬಂಜಿ ಬಂಜಿ ಚರಿತ್ರೆ ಉಂಟು.
ಅಯ್ಯೋ ಬಂಜಿ ರೈಡ್ ಮಾಡ್ಲಿ, ಬಂಜಿ ರೈಡ್ ಮಾಡ್ಲಿ
ಏಳು ತಿಂಗಳು ಏಳು ತಿಂಗಳು.
ಕೇಳೆ ಎರಡು ರಾಜ್ಯ ಉಂಟು.
ಅಂದೆ. ಮೇನೆ ಪಪ್ಪ
ಹಾಂ, ಬಾಯ್.
ಅದೇ ಸ್ಟೇಷನ್ ಹೋದೆ ರಡ್ಡು ರಡ್ಡು ಜನ ಈತ ಜನ ಕಲ್ಲು. ವಾ ಆ್ಯಂಗಲ್ ಪೊಲೀಸ್ ತೋಜುವೆ.
ಗಡ್ಡ ಗೊತ್ತಿದ್ದ ಪಾಸೆ ಪೊಲೀಸ್ ಪಾಸ್
ಹಾಂ, ಕಲ್ವಿ ಕಲ್ವೆ ನಂಬರ್ ಒನ್, ಕಲ್ವೆ ನಂಬರ್ ಟೂ, ಕಲ್ವೆ ಲೋಲ ಕನೆ ಪ್ರಭು.
ಆಯ್ ಪಾತ್ರ.
ಒಂದು ಪೂರ ಸಾಕ್ಷಿ ಬೈದಿನ್ಗೆ.
ಕಲ್ವನ ಪೂರ ಡಾಕ್ಯುಮೆಂಟ್ಸ್
ನಮ್ಮ ಬ್ಯಾಂಗ್ಳೂರ್ದಾರ ಮೈನ್ ಉಳ್ಳೇರು ಸಂಜು ಪನ್ನ ಎಂಚ ಎಂಚ ಒಂದುಂಡು ಜೈಲಿಗೆ ಬತ್ತಿನ ಫೀಲ್ ಎಂಚ ಒಂದುಂಡು ಪನ್ನಿಯ ಸಂಜು. ಹಾಂ, ಅಪ್ಪು ಬನ್ನು ಎಂಚ ಜೈಲ್ ಜೈಲ್ದ?
ಯಾವ ಫೀಲ್ ಎಡ್ಡೆ ಫೀಲ್. ಜೈಲು ಬಂಡ ಎಡ್ಡೆ ಜೈಲು ಆಗ್ತದೆ.
ಹಾಂ,
ಸ್ಟೇಷನ್ ನಾನು ಈತ್ನ ಮಟ್ಟ ತೂದಿಜ್ಜಾನೆ ಇಂಚ ಇಪ್ಪುಂಡು ಸ್ಟೇಷನ್.
ಹ್ಞೂ,
ನೇನು ತೂದು ಎಂಕ್ ಸ್ಟೇಷನ್ ಬಗ್ಗೆ ಒಂಚೂರು ಜ್ಞಾನ ಬತ್ತು.
ನನ್ನ ಕುಲ್ಲೊಲಿ.
ನನಗೆ ನಾನು ನಿಂದಗೇನು ಅಂತೆ ನಿಂದ.
ಫೈನಲಿ ಸಮಾಜ ಲಾಗ್ ಮಾತ ಲಾಗ್ ಆಗ್ತದೆ. ಎಂಕಲ್ನ ಪೊಲೀಸ್ ಸ್ಟೇಷನ್ದ ಸಿನಿಮಾದ ಮುಗಿಂಡೆ. ಅಂಡ ಅಪ್ಪು ಬಾರಿ ಸೋಕು ಚೇರ್ ಇತ್ತೀರು ತುಳ ಚೇರ್. ನಮ್ಮ ಕ್ಯಾಮರಾ ಉಳ್ಳೇರು ಒಂಜಿ ಬೊಕ ಕಮ್ಮಿದ ಪೊಲೀಸ್ ಉಳ್ಳೇರು ನಮ್ಮೊಟ್ಟು. ಎಸ್, thank U. S ತುಲೆ ನಮ್ಮ thank U. ಏ ಓ ದಸ್ಕತ್. ಎಸ್, ಎನ್ನ ಆತ
ಚಾನೆ ಕೂಟು ಕೂಟು.
ಒಂದು ಒಂದು ಕ್ಲೋಸ್ ಅಪ್ ಕ್ಲೋಸ್ ಅಪ್ ಕೂಡ ಪ್ಯಾಂಟ್ ಪ್ಯಾಂಟ್.
ಅಪ್ಪು ಚಾ ಹೋಟೆಲ್ ಬಾರ್ದು ಈ ಸರ್ತಿ. ಅವು ಶ್ಯಾಡೋ
ಚಾಯ್ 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 ರೆಡಿ.
ಅಪ್ಪು ಬಿರೋಡು ಅಂಗ್ ಅಂಗಡಿ ಬಾರ್ದೆ ಚಾತ.
ಹಾಂ ಹಾಂ ಸ್ಟಾರ್ಟ್.
ಈ ಪಾತೆ ರುಚಿಯಾ? ಓಕೆ, ಕಟ್ ಕಟ್.
ಕಟ್ ಕಟ್ ಕಟ್.
ಹೌದು, ಡೀಲ್ ಮಾಡ್ಬ ಡೀಲ್ ಮಾಡ್ಬ.
ಅದು ಈ ಪನ್ ಅಪ್ಪಗೆ ಎಂಕ್ ಎಕ್ಸ್ಪ್ರೆಷನ್ ಕೊಡ್ತು.
ಈ ಪನ
ಎಂಚಿನ ಎಕ್ಸ್ಪೀರಿಯನ್ಸ್. ಹಾಂ, ಓಕೆ, ಬನ್ ಬನ್ ಪಾ.
ಅಲ್ಲಿ ಬತ್ರ ಚಾಲ ಬನ್ನಲ್ಲ.
ಹಾಂ,
ಹಾಂ ಆತಿದೆ ಸ್ಟಾರ್ಟ್.
ಅಲ್ಲ ಪತ್ರ ಚಾಲ ಬನ್ಲ ಗುರ್ಲಿ. ಎಂಚ ಎಂಚಿನ ಎಕ್ಸ್ಪ್ರೆಷನ್ ಎಡ್ಡೆ ಬಲ್ದೆ ಮಾತ್ರ ಸೋಕಾತನಿ. ಈ ಸರ್ತಿ ರಾಜ್ಯ ಪ್ರಶಸ್ತಿ ಬೇಗ ಉಂಡು, ನಿಕ್ಕೊಂಜಿ ಉಂಡು ರಾಜ್ಯ ಪ್ರಶಸ್ತಿ. ಹಾಂ, ಎಡ್ಡೆ ಎಡ್ಡೆ.
ಯಾವ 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 ಸೈಕಾನ್ awesome, fabulous, fantasy, excellent, ಪೂರ ಅನುಕೂಲ ಆಗ್ತದೆ.
ಎಂಚಾನ ಎಕ್ಸ್ಪೀರಿಯನ್ಸ್? ಆ ಶೂಟಿಂಗ್ ಒಂದೊಂದು ಹಂಗೆ. ಓ ಶೋಕ್ ಆತನ ಹೆಂಗೆ ಹಾಕಿದ್ರೆ ಆತನ ದನಿ.
ಓಕೆ ಅಣ್ಣ, thanks sir, thank you ಮಾಡಿ. ಮುಜಿ
ಹಾಂ,
ತೆಲ್ಪುಲು ಸೀರಿಯಸ್
ಆಯ್ತು, ಬಾತ್ ಮಲ್ತ ಸಮಯಕ್ಕೆ.
ಕೈ ಕಟ್ಟುವ ಈ ಕುಲೋನಿಗೆ.
ವೀಡಿಯೋ ಅಂತಿತ್ತ ಅಂಚ ಆಗ ಎಲ್ಲಿ
ಖಂಡಿತ ನಾಯ್ಡು ಅಂಚ ಮಲ್ಪ ನೋಡ್ಚಿ ಅವು ಪೂರ ಪಾತೆ ನೋಡ್ಚಿ.
ಹಾಗೆ ಎಲ್ಲೆಡೆ ಹಾಕಿದಿರಿ, ಹೆಂಗೆ ಮಲ್ಲಡೆ ಹಾಕಿದಿರಿ ಅಂದೆ.
ಸಾರಿ, ನನ್ನ ವಿಡಿಯೋ ಮಲ್ಪುಜ.
ಈಗ ಮಲ್ತನಲ್ಲ ಅಂಚ ಶೇರ್ ಮಲ್ಪುದು ಇದೆಲ್ಲ.
ಇನ್ನ ಏರ್ನ ದಾದ ಒಂದು ಹಾಕೋಡ.
ನಿನ್ನ ಹತ್ತು ಎನ್ನು ನಮ್ಮ ಏರು ಚಾಲ ಅವು ಎಕಡೆ ನಿಂಚ ಡೈಲಾಗ್ ಇಂದಿದೇನು
ದೋ ಇಮಲ್ದೆ ಇದ್ದು ಎಡ್ಡೆ ಆಯ್ತು ಮಾರ್ರೆ.
ನಿತ್ಯಾಲ ಗೊತ್ತಾಣತೆ ಇಲ್ಲದಕ್ಲು ಏನ ತೂಪು ನಂಡಾರ ಪನ್ನ ಹಿಮಲ್ ಬತ್ತ ದೀಪಿಂಬಿ.
Yes, okay, thank you.
Thank you.
ಪರೀಕ್ಷೆ ಅದು ಬರ್ತದೆ.
ಕಾರ್ಯಾಚರಣೆ ನಡೀತಾ ಇದೆ ಇಲ್ಲಿ. ದೂರ ಇದೆ ನಿಮ್ಮ.
ಅಲ್ಲಿ ಐದು
ಹಾಂ, ಐಟೆ ಬಿಡ, ಐಟೆ ಉಂಟು ನೆಟ್ ಉಂಟು.
ನೆಟ್ಟೆ ಉಂಡು ಉಂದ.
ಇಪ್ಪಡ ಇಪ್ಪಡ ಗಂಗಮ್ಮ ಎಲ್ಲಿ ಕೊಟ್ಟದ್ದು? ಹಾಂ,
ಪಿದಣ್ಣಿ.
ದೂರ
ಜಿಗುಪ್ಸೆ ಬಂದದ್ದು ಜೀವನದಲ್ಲಿ.
ಜೀವನದಲ್ಲಿ ಜಿಗುಪ್ಸೆ ಬಂದದ್ದು.
ಯಾಕೆ?
ಕಾಲು ನೋವಲ್ಲ.
ಹಾಂ, ಅದೇ ಅದೇ ಮೊಬೈಲ್.
ಅದೇ ಮೊಬೈಲ್.
ಈ ಮೊಬೈಲ್ಗೋಸ್ಕರ ಮನೆಯನ್ನೇ ಹುಡುಕಾಡಿಸಿ.
ಎಲ್ಲ ತೆಗೆದಿಟ್ಟಿದ್ರಲ್ಲ.
ಯಾರು ಎಲ್ಲ?
ಏನು?
ಓ, ಒಂದೇ ದುಂಬುದ ಮೊಬೈಲ್.
ಸ್ವಾಮಿ ದೇವರು ನೆಟ್ ಕಾಸಿತ್ತು ಮಾತ್ರ ಇಂಕೆ.
ಒಂದೇ ತುಯರತೆ ವೀಕ್ಷಕರೇ, ಕಾಸಿನ ಅಪ್ಪೆ ಮಗಲು ಎಂಚ ನಾಡ್ ನಾಡ್ ದೆಪ್ಪಿರಂದು ಪ್ಯಾಂಟ್ದ ಕಿಸೆಟ್ ಇತ್ತನಲ್ಲ ಕಂಡು ಇರು ಮೊಬೈಲ್.
ಅಜ್ಜಪ್ಪ.
ಹಾಂ, ಸತ್ಯವಲ್ಲವ ಇದೇ ಒಟ್ಟು ಎನ್ನ ಪ್ಯಾಂಟ್ ತೆಗಿಸಿ ಒಂಜಿ ರೂಪಾಯಿ ತೆಗೆದು.
ಅಬ್ಬಾ. ನಿನ್ನ ಹೊಸ ಪ್ಯಾಂಟ್.
ಹಾಂ,
ಪ್ಯಾಂಟ್ ಎಲ್ಲ ಗೋ.
ಕೋಟು ಮಾರೆ.
ಧೀರೆ ಧೀರೆ.
ಎನ್ಸಿದ ಎಮ್ಸಿದತೆಯ.
ಬೊಕದ ಕೋಟು ಮಾವು.
ಅದೇ ಒಂದು ನಾನು ಲಾಯರ್ ಕಿತ್ತು ಕೊಂಡ.
ಅಂಚೆ ಮಾಡ್ಸಿಲ್ಲ.
ಅವು ಒಂಚ ಬಿದ್ದಿದ್ದೀರ ನಾನು ಅವು ಹಂಚಿದಿಲ್ಲ ಗಂಗ ಮರ್ದಾರ ಉಂಡೆಲ್ಲವು.
ಹೆಂಗೆ ಏನ ಕೈಗೆ ಉಳಿದಂಗೆ.
<laughs> ಐ ಪಡಿ ಪಡ ಓಕೆಲ್ಲ.
ಆಂಡ ಯಾನ್ ಪೋಪೆ.
ಅವು ಎಕಡೆ ಪಂತೊಲೆ ತಲೆ ಅಲ್ಪ ಇತ್ತು ಮೊಬೈಲ್.
ಯಾನ್ ಪಣ್ಣತೆ ನಿಕಲ್ಲ ಕಪ್ಪು ಬ್ಯಾಗ್ ನಿಕಲ್ ಲಾಡಿಯಾರ.
ಮೆಲ್ಲ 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 ಅವರು ಬಾಡೆ.
ತಪ್ಪು ನಿಕಲ್ನ ತಪ್ಪು ಎನ್ನ ಮಿತೋಡ್ರಿ.
ಪೂ ಮೂರು ಮೂರು ಎಲ್ಲ ಕೈ ಅಲ್ಲಿಟ್ಟುಂಡು.
ದಾಯ ಆ ಪುಚ್ಚೆ ಸೈತು ನಾನು ಮಂಡೆ ಊರ್ದು.
ಪೂರ ಆಂಡ ಪೂರ.
ಆ ಈ ಪುಚ್ಚೆ ಮಂಡೆ ಬೆಟ್ಟಾತ್ ಲೆಕ್ಕ ಮಲ್ಪುನ್ ಮಾರೆ ಕಾರ್ ಮದ.
ಒಂಚೂರು.
ನಿಂಗಳ ಪುಚ್ಚೆ ಉಂಟು ಒಂದುದ ಆಂಡ್ ಉಂಡು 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 ಒಂದು ಉಂಡು ಬಾಲ್ ಉಂಡು.
ಆಯ್ ಪೆಟ್ಟು ಕಂಬಿ ಬಂದೆ ಹೋಗ ಮಲ್ಲ ಜೊಂಕಲ ಪಕ್ಷಿ ಉಂಟು ಬ್ಯಾಗ ತಾಂದು.
ಹೇ ಬಿಲ್ಲೆ ಪೋದಿ ಬಾಲ್ ಕಂದಿ ಪೋದಿ ಬಾಲ್ ಕಂದಿ ಪೋದಿ ಕಣ ಇಡ ಕಣ ಇಡ ಕಣ ಇಡ ಕಣ ಇಡ ಗೊಬ್ಬು ಇಡ ಕಣ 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 ಕಣ. ಒಂಜಿ ಅಂಡೆ ತೋರ್ಸು ಪುಚ್ಚೆ ಮಾರೆ. ಹೋ.
ಬಿಲಿ ಕುರು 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 ಇಂಚು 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 ಕೊರು ಇಂಚು ಕೊರ್ತಿ ಇಂಚು ಕೊರು ಇಂಚು ಕೊರು ಇಡೆ ಕೊರು ಇಡೆ ಕೊರು ಇಡೆ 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 ಕೊರು ಇಡೆ ಕೊರ್ತಿ ಇಡೆ ಕೊರ್ತಿ ಇಂಚಿ ಕಣದಿ ಹೋದೆ ಇಂಚಿ ಕಣದಿ
ಬಲ್ಲೆ ಬಲ್ಲೆ.
ಅಡಬ್ಬೆ ಬುಚ್ಚ ಮಾರ್ರೆ ಒಂಜಿ. ಎಸ್, ಒಂಜಿ ಮೀದ ಇಂಚ ಕಟ್ಟೋಡ್ಗೆ ಪಂಡ ತರೆ ಗುಜ್ಜದ ನೀರು ಬತ್ತ ಓಪನ್ಗೆ ಬೊಕ್ಕ ಅವತ್ತಂದೆ ಒಂಜಿ ರಡ್ಡ್ ಮೂಜಿ ದಿನ ಹುಷಾರಿರ್ತಿದ್ವಿ, ಜ್ವರ ಬತ್ತಿತ್ತು ತೀವ್ರವಾದ. ಅಂಚ ನಮ್ಮ ಓಕೆ ಇನಿ ನಮ್ಮ ಶೂಟಿಂಗ್ ಮಾತಾಂಡ್ ಒಂಜಿ ದಸ್ಕತ್ ಮೂವಿದ ಕಂಟೆಂಟ್ ಮಲ್ಪರೆ ಬಂದಿತ್ತಾರೆ. ಅಂಚ ಆಂಡ್ ಐತ ನಮ್ಮ ನೆಕ್ಸ್ಟ್ the log ತಿಕ್ಕ ಮಾತೆರೆಗ್ಲ ಬರ್ಪೆ, ಬಾಯ್.